ಯಾವ ಸೆಣಬುಂದಲ್ವ ಹಗ್ಗ ಇದು?
ಅದು ಮಾಮೂಲಿ ಇದ್ರದ್ದು. ಹ್ಞೂ, ಹತ್ತಿ.
ಸೆಣಬು, ಅದೇ ಅದೇ ಸೆಣಬುದು ಗೆಂಡೆ ಅಂತನಾ? ಮೂಗ್ದರ ಪ್ಲಾಸ್ಟ್.
ಕೂಡೋದಿಲ್ಲ, ಅದಕ್ಕೆ ಒಂದು ಭಯ, ಕೂಡೋದಿಲ್ಲ.
ಹಾಂ.
Sir, welcome to Vision twenty four ಚಾನಲ್ಗೆ.
Welcome sir.
ನಿಮ್ಮ ಹೆಸರು ಮತ್ತು ನೀವು ತಂದಿರುವಂಥ ರಾಸಿನ ಹೆಸರು ಮತ್ತು ಇದ್ರ ಹಿನ್ನೆಲೆ ಏನು ಅಂತ ಸ್ವಲ್ಪ ವಿವರಿಸ್ತೀರಾ?
ಹ್ಞೂ ಸರ್, ನಮ್ಮ ಹೆಸರು ಪ್ರಮೋದ್ ಅಂತ, ಇವ್ರು ನಮ್ಮ ಮಾವ ಶರತ್ ಅಂತ, ಇವ್ರು ನಮ್ಮ ಹುಡುಗ ಚೇತನ್ ತಿಲಕ್ ಅಂತ. ಪರಮಂಜ ಸರ್, ಇದು ನಮ್ಮ ಮನೇಲೇ ಹುಟ್ಟಿತ್ತಿದು, ಚಿಕ್ಕ ವಯಸ್ಸಿಂದ ಸಾಕಿದ್ದೀವಿ ಸರ್. ಇದು ಇದು ಹೆಸರು ಗೆಂಡೆ ಅಂತ ಬಂದು holenarasipura ತಾಲೂಕು ಮಾಕಬಳ್ಳಿ ಅಂತ ಸರ್ ಇದಿರೋದು. ಇದು ಹುಟ್ಟಾಗಿಂದ ಸರ್ ನಮ್ಮ ಮನೇಲೇ ಹುಟ್ಟಿ ಇಷ್ಟು ಸಾಕಿ ಈಗ ಎರಡಲ್ಲಲ್ಲಿ ಐತೆ. ಇದು ಹೆಸರು ಸರ್ ಬಂದು ಗೆಂಡೆ ಅಂತ. ಫಸ್ಟ್ ಚಿಕ್ಕ ವಯಸ್ಸಿಂದ ಚಿಕ್ಕೋಗಿತ್ತಂದ ಗೆಂಡೆ ಗೆಂಡೆ ಕರೆದು ಆ ನೇಮೆ ಸರ್ ಇಟ್ಬಿಟ್ಟಿದೆ ಗೆಂಡೆ ಅಂತಲೇ.
ಎಷ್ಟು ರೇಸ್ಗಳಲ್ಲಿ ಭಾಗವಹಿಸಿದೆ ಸರ್ ಇದುವರೆಗೂ?
ಸರ್ ಸುಮಾರು ಇದೊಂದು ಇಪ್ಪತ್ತು ರೈಸ್ ಆಡಿದ್ದು ಸರ್. ಹ್ಞೂ
ಇಪ್ಪತ್ತು ರೇಸ್ ಆಡಿದೆ. ಎಷ್ಟು ಪ್ರೈಸಸ್ ತಂದು ಕೊಟ್ಟಿದೆ ಸರ್ ನಿಮಗೆ?
ಸರ್ ಫಸ್ಟ್ ಎರಡು ಹೊಡೆದಿವಿ ಸರ್, ಇನ್ನು ಮೂರು ನಾಲ್ಕೆಲ್ಲ ಹೊಡೆದಿವಿ ಸರ್. ಒಟ್ಟು ಒಂದು ಎಂಟು ಆರು ಹೊಡೆದಿದ್ದೀವಿ ಸರ್.
ಯಾವ ಯಾವ ಊರುಗಳಲ್ಲಿ ಅತಿ ಹೆಚ್ಚು ಭಾಗವಹಿಸಿದ್ದೀರಾ ಸರ್ ನೀವು?
ಸರ್ ನಾವು ಮಂಡ್ಯ, ಮೈಸೂರು, ಈ ಕಡೆ ರಾಮಪುರ, ರುದ್ರಪಟ್ಟಣ ಅಲ್ಲೆಲ್ಲ ಭಾಗವಹಿಸ್ತೀವಿ. ಇನ್ನು ಕಳ್ಳೂರು, ಚಿಕ್ಕಮಗಳೂರೆಲ್ಲ ಹೋಗಿ ಬಂದಿದ್ದೀವಿ ಸರ್ ನಾವು.
ಹೇಗನ್ಸುತ್ತೆ ಸರ್ ಈ ರೇಸ್ಗಳ ಬಗ್ಗೆ ನೀವು ಏನು ಒಂದು ಕ್ರೇಜ್ ಯಾವ ಥರ ಅನಿಸುತ್ತೆ ಸರ್ ಇದು?
ಸರ್ ರೈಸು ಅಂದರೆ ಸರ್ ಹಾಗೆ ಚಿಕ್ಕ ವಯಸ್ಸಲ್ಲಿ ನೋಡಿ ಬೆಳೆದ್ವಲ್ಲ, ನಾವು ಒಂದು ಮನೆ ಹುಟ್ಟು ಹಾಕಬೇಕು, ನಮ್ಮದು ಒಂದಿರಲಿ ಮನೇಲಿ, ನಮ್ಮದು ಒಂದು ದೇಶದಿಂದ ಹುಟ್ಟಾಕಿ ಸರ್ ನಾವು.
ಇದರ ಜೊತೆ ಪೇರ್ ಯಾವ್ದ್ಯಾವ್ದು ಹಾಕ್ತೀರಾ ಸರ್ ನೀವು?
ಸರ್ ಇದ್ರ ಜೊತೆ ಸಾಕೆ ಅಂತ ಇದ್ರು ಅಣ್ಣ, ಅದ್ರ ಜೊತೆ ಓಡಿಸಿ ಓಡಿಸಿ ಪ್ರಾಕ್ಟೀಸ್ ತಂದಿತ್ತು ಇದನ್ನು.
ಹಾಂ,
ಇನ್ನು ಅಭಿಮಾನಿ ಅಂತ ಹಾಕಿದ್ದೀವಿ. ಅಭಿಮಾನಿ ಈಗ ಬಕಾಸುರ ಅಂತ ಪೇರ್ ಕೂರಿಸಿದ್ವಿ ಇವತ್ತು ರೈಸ್ನಲ್ಲಿ. ಆಮೇಲೆ ನಕ್ಷತ್ರ ಅಂತ ಹಾಕಿದ್ದು, ಅದು ಫಸ್ಟ್ನೇ ಪ್ಲೇಸ್ ಹೊಡೆದಿದ್ದು ಸರ್ ನಕ್ಷತ್ರ ಅಂತ.
ಯಾವ ಊರಲ್ಲಿ ಪ್ರೈಸ್ ಆಯಿತು ಸರ್?
ಸಿಲ್ಲಿಂಗ್ಪುರದ ಸರ್, ಸಾಲಿಗ್ರಾಮದಲ್ಲಿ ಹೊಡೆದಿದ್ದು ಲಕ್ಷ ಪ್ಲೇಸಲ್ಲಿ, ಅದೇ ಫಸ್ಟ್ನೇ ಪ್ಲೇಸ್ ನಮಗೆ
ಹಾಂ, ಯಾವ ಪೇರ್ ಜೊತೆ ತುಂಬ ಚೆನ್ನಾಗಿ ನುಗ್ಗುತ್ತೆ ಸರ್ ಇದು?
ಸರ್. ಇದು ಅಭಿಮಾನಿ ಜೊತೆ ಚೆನ್ನಾಗಿ ಹೋಗುತ್ತೆ ಸರ್. ಇವೆರಡು ಹತ್ಬಿಟ್ರೆ ಚೆನ್ನಾಗಿ ಹೋಗುತ್ತೆ, ಪಕ್ಕ ಪ್ಲೇಸ್ ನಮ್ಮದೇ ಅಂತ ಅವತ್ತು
ಇದು ಎಡಗೋಲಲ್ಲಿ ಜಾಸ್ತಿ ನುಗ್ಗುತ್ತಾ ಬಲ್ಗೋಲಲ್ಲಿ ಜಾಸ್ತಿ ನುಗ್ಗುತ್ತಾ ಸರ್?
ಸರ್. ಇದು ಅಪ್ಪಟ ಎಡ ಸರ್.
ಹಾಂ, ಬಲ್ಗೋಲಿಗೆ ಹಾಕಿ ಏನಾರು ಟ್ರೈ ಮಾಡಿದ್ದೀರಾ?
ಹ್ಞೂ ಸರ್ ಆ ಹೋಗುತ್ತೆ, ಬಟ್ ಅಂದ್ರೆ ನಾವೇ ಹಾಕಲ್ಲ ಯಾವತ್ತುವೆ, ಸುಮ್ಮನೆ ಒಂದೇ ಕೊಲಲ್ಲಿ ಅದಕ್ಕೆ ಹಾಕಿ ಹಿಂಸೆ ಕೊಡುತ್ತಂತ ಅಷ್ಟೇ
ಹಾಂ, ಈ ಮಸಲ್ಸ್ ಫಿಟ್ನೆಸ್ಗೆಲ್ಲ ಯಾವ ಥರ ಮೇಂಟೈನ್ ಮಾಡ್ತೀರಾ ಸರ್ ಇದು?
ಸರ್. ಇದಕ್ಕೆ ಡೈಲಿ ಹಾಲು, ಮೊಟ್ಟೆ, ಹುಳ್ಳಿಕಾಳು, ಆಮೇಲೆ ಹತ್ತಿ ಬೀಜ, ಬೆಣ್ಣೆ ಎಲ್ಲನೂ ಕೊಡ್ತೀವಿ ಸರ್. ದಿನಕ್ಕೆ ನಾಟಿ ಮೊಟ್ಟೆ, ಹುಳ್ಳಿಕಾಳು, ಆಮೇಲೆ ಉದ್ದಿನ ಕಾಳನ್ನು ಕೊಡ್ತೀವಿ ಸರ್ ಇವಕ್ಕೆ.
ಈಗ ನಿಮ್ಮ ಇಲ್ಲಿರ್ತಕ್ಕಂಥ ಈ ಒಂದು ರೇಸ್ನ ಕ್ರೇಜಿಗೆ ನಿಮ್ಮ ಫ್ಯಾಮಿಲಿ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಸರ್?
ಹ್ಞೂ ಸರ್ ಈಗ ಹೋಯ್ತಿದ್ದೀವಿ ಅಂದರೆ ಸರ್ ಅವರೇ ಫುಲ್ ಎಲ್ಲ ಎಂಟ್ರಿ ಗಿಂಟ್ರಿ ಕೊಟ್ಟು ಅವರೇ ಕಳಿಸ್ಕೊಡ್ತಾರೆ. ಅವರೇ ನಮ್ಮ ಮಾವ, ಹಿರಿ ಮಾವ ಮಹೇಶ್ ಅಂತ ಲಚ್ಚರ್ ಅವರು ಸರ್, ಅವರೇ ಹೇಳ್ಕೊಡೋದು, ಹೋಗಿ ಆಡಿ ಗೆದ್ಕೊ ಬನ್ನಿ ಅಂತ. ಆಮೇಲೆ ಸರ್ ಅವ್ರು ಇದ್ದಾಗ ಸರ್ ಒಂದು ಏಟಕ್ಕಾಗಿ ಬಿಡಲ್ಲ, ಅಷ್ಟು ಅವ್ರಿಗೆ ಅಭಿಮಾನ ಜಾಸ್ತಿ ಪ್ರಾಣಿ ಮೇಲೆ. ಈಗ ಯಾರು ರೈಸ್ ಈಗ ಅಕ್ಕಪಕ್ಕ ರೈಸ್ದಾಗ ಹಾಕ್ತಾರೆ, ಬೈತಾರೆ ಯಾಕೆ ರೈಸ್ ಹಾಕಿಲ್ಲ ಅಂತ.
ಈಗ ತುಂಬ ಈಗ ರೇಸ್ನ ಹೊರತುಪಡಿಸಿ ಸರ್, ಇದು ಬೇರೆ ಏನಾದ್ರು ಕೆಲಸಕ್ಕೆ ಉಪಯೋಗಿಸ್ಕೊಂತೀರಾ ಇಲ್ಲ ರೇಸಿಗೆ ಅಂತಲೇ ಮಾತ್ರ?
ಹ್ಞೂ ಹ್ಞೂ ಸರ್, ಮನೆ ಕೆಲಸ ಎಲ್ಲ ಮಾಡುತ್ತೆ, ವ್ಯವಸಾಯ ಮಾಡುತ್ತೆ, ಗದ್ದೆ ನಾಟಿಗೆಲ್ಲ ಹಾಕೊಂಡು ಮಾಡ್ತಾರೆ, ನಾಟಿ ಟೈಮಲ್ಲಿ ಮಾಡ್ಕೋತಾರೆ ಸರ್.
ಹ್ಞೂ, ಈಗ ಮನೇಲಿ ಯಾವ ರೀತಿ ಇರುತ್ತೆ ಸರ್? ಸೈಲೆಂಟ್ ಆಗಿರುತ್ತಾ ಇಲ್ಲ ಅಗ್ರೆಸಿವ್ ಆಗಿ ಆಡುತ್ತಾ?
ಸರ್ ಮನೇಲಿ ಸಹ ಅದು ಸರ್ ಏನಿಲ್ಲ, ನಮ್ಮ ಪ ಮಾಮೂಲು ಮಗವನ ಪ್ರತೀಕ ಅಂತ ಅವನ್ನ ಇಟ್ಕೊಂಡಲ್ಲಿ ತಿರ್ಗಾಡಿಸ್ತಾನೆ, ಹಂಗೇನಿಲ್ಲ.
ಹಾಂ, ಅಂದರೆ ಚಿಕ್ಕ ಮಕ್ಕಳ ಜೊತೆನೂ ಸಹ
ರೈಸಿಗೆ ಬಂದರೆ ಸರ್ ಒಂಚೂರು ಜನ ನೋಡಿ ಗಾಬ್ರಿಲಿ ತೀವಿತೆ ಅಷ್ಟೇ.
ಅಂದರೆ ಫ್ರೆಂಡ್ಲಿ ಆಗಿರುತ್ತೆ ಗೆಂಡೆ ಅಂತ ಹೇಳ್ತಿದ್ದಾರೆ.
ಹಾಂ, ಹಂಗೇನಿಲ್ಲ ಸರ್, ತುಂಬ ಸಾಧು ಪ್ರಾಣಿ.
ಮತ್ತು ಸರ್, ಈಗ ನಿಮ್ಮ ಮೆಮೊರಬಲ್ ಆಗಿರ್ತಕ್ಕಂಥ ರೇಸ್ ಯಾವುದು ಸರ್? ತುಂಬ ನೆನಪಿನಲ್ಲಿ ಉಳಿಸಿರೋ, ಅಂದರೆ ಇದು ಗೆದ್ದಿ ನಿಮ್ಗೆ ಅದರೊಂದು ಒಳ್ಳೆ ಹೆಸರು ತಂದು ಕೊಟ್ಟಿರೋದು.
ಚೆನ್ನಂಗೆರೆ ಪಿಚ್ಚು ಸರ್ ಫಸ್ಟ್ ಹೊಡೆದಿದ್ದು ಅಲ್ಲಂತೂ ಸರ್ ಒಂದು ಏಟು ಇಲ್ಲ, ಎಂಟು ಹತ್ರ ನೋಡ್ದೆ ಒಂದು ಏಟು ತಗೊಳ್ದಂಗೆ ಸರ್ ಬಿಟ್ಟ ತಕ್ಷಣ ಹೊಂಟೋಗಿ ಫಸ್ಟ್ ಪ್ಲೇಸ್ ಗೆದ್ದಿದ್ದು ಅಲ್ಲಿ ಚೆನ್ನಂಗೆರೆ ಪಿಚ್ಚಲ್ಲಿ.
ಹ್ಞೂ ಸರ್, ರೇಸಿಗೆ ಬಿಡೋದಕ್ಕೆ ಮುಂಚೆ ಯಾವ ರೀತಿ ಒಂದು ಪ್ರಾಕ್ಟೀಸು ಏನಾದರೂ ಕೊಡ್ತೀರಾ ಅಥವಾ ಟ್ರೈನಿಂಗ್ ಏನಾದ್ರು ಮಾಡಿಸ್ತಾ ಇರ್ತೀರಾ?
ಹ್ಞೂ ಕೊಡ್ತೀವಿ ಸರ್ ಟ್ರೈನಿಂಗ್, ಚಿಕ್ಕ ವಯಸ್ಸನ್ನು ಟ್ರೈನಿಂಗ್ ಕೊಟ್ಟ ಸರ್. ಆದರೆ ಇದಕ್ಕಿಂತ ಮುಂಚೆ ನಾವು ಸಾಕಿ ಅಂತ ಎತ್ತಿತ್ತು ನಮ್ಮನೆ, ಅದು ಅಲ್ಲಿ ದೊಡ್ಡಳ್ಳಿಯಿಂದ ತಂದೆ ಸರ್, ಸಂತೆಯಿಂದ ತಂದು ಅದು ಪ್ರಾಕ್ಟೀಸ್ ಕೊಟ್ಟು ಅದು ಫಸ್ಟ್ನೇ ಪಿಚ್ಚಲ್ಲೇ ಪ್ಲೇಸ್ ಮಾಡಿತ್ತು
ಹಾಂ, ಪ್ರತಿ ದಿವಸ ಯಾವ ಥರ ಇರುತ್ತೆ ಸರ್ ಇದ್ರ ಟ್ರೈನಿಂಗ್?
ಸರ್. ಬೆಳಗ್ಗೆ ಎದ್ದು ಅಲ್ಲೇ ಕೆರೆ ಇದೆ, ಈಚೆ ಹಾಕಿಸ್ತೀವಿ, ನಾಲ್ಕು ನಾಲ್ಕು ಕಿಲೋಮೀಟ್ರ್ ವಾಕ್ ಮಾಡಿಸ್ತೀವಿ. ಇನ್ನು ಅಲ್ಲಿಂದ ಬಂದು ಮಾಮೂಲಿ ಫುಡ್ ಕೊಟ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ಮನಸ್ತೀವಿ ಸರ್ ಅಷ್ಟೇ.
ಈಗ ಈ ರೇಸ್ಗಳಲ್ಲಿ ತುಂಬ ಹೆವಿ ವೇಟೇಜ್ ಇರೋಂಥ ಚಕ್ಡಿ ಗಾಡಿಗಾಗಿರ್ಬೋದು ಅಥವಾ ಗಾಡಿಗಳಾಗಿರ್ಬೋದು ಎಳಿಬೇಕಾಗಿರುತ್ತೆ.
ಓ ಸರ್ ನೀವು
ಅದಕ್ಕೆ ಅಂದರೆ ಅದು ಭಾರ ಏನಾರು ಹಾಕಿ ಪ್ರಾಕ್ಟೀಸ್ ಮಾಡಿಸ್ತೀರಾ ಇಲ್ಲ ನಾರ್ಮಲಾಗಿ ಹಾಗೆ ಇದು ಮಾಡ್ತೀರಾ?
ಹಾಂ ಸರ್ ಟೈರ್ ಎಳಿಸ್ತೀವಿ, ದೊಡ್ಡ ಜೆ ಸಿ ಬಿ ಒಂದು ಟೈರ್ ಇದೆ, ಅದಕ್ಕೆ ಹಗ್ಗ ಹಾಕ್ಬಿಟ್ಟು ಸರ್ ಎಳಿಸ್ತೀವಿ, ಸುಮ್ಮನೆ ಹೋಗುತ್ತೆ ಶಿಸ್ತಾಗಿ.
ಹಾಂ, ಗೆಂಡೆ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್ ಗೆಂಡೆ ಅಂದರೆ ಪಿಚ್ಚಲ್ಲಿ ನಮಗೆ ಅಂತ ಒಂದು ಹೆಸರು ತಂದು ಕೊಟ್ಟಿದೆ, ನಾಲ್ಕು ಜನ ಪರಿಚಯ ಮಾಡಿಕೊಟ್ಟಿದೆ. ಈಗ ಎಲ್ಲರೂ ಹೋಯ್ತಿರೆ ಗೆಂಡೆರ ಕಡೆ ಮಾತಾಡ್ತಾರೆ, ಅದು ಒಂದು ನಮಗೆ ಖುಷಿ ಸರ್ ಅಷ್ಟೇ.
ಈಗ ರೇಸಲ್ಲಿ ಗೆಂಡೆ ಓಡಬೇಕಾದ್ರೆ ಇದಕ್ಕೆ ಇದ್ರದ್ದೇ ಆದಂಥ ಒಂದು ಅಭಿಮಾನಿಗಳ ಬಳಗಗಳ ಸೃಷ್ಟಿ ಆಗಿರುತ್ತೆ.
ಹ್ಞೂ ಓ ಅಭಿಮಾನಿ ಬಳಗ ಜಾಸ್ತಿ ಸರ್ ಇದಕ್ಕೆ,
ಆಗ ಅವ್ರು ಕೂಗ್ತಾ ಇರ್ತಾರೆ, ಆಗ ನಿಮ್ಗೆ ಎಷ್ಟು ಖುಷಿ ಅದು ಆಗುತ್ತೆ ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಮನ್ಸಿಗೆ ಹೇಳಕ್ಕಲ್ಲ ಸರ್, ಅಷ್ಟು ಆನಂದ ಆಗುತ್ತೆ.
ಹಾಂ,
ಈಗ ಗೆಂಡೆ ಬರ್ತೈತೆ ಅಂದರೆ ಸರ್ ಎಲ್ಲ ಹುಡುಗರು ನಮ್ಮ ಫುಲ್ಲು ಸಪೋರ್ಟ್ ಐತಿ ಇಲ್ಲಿ. ಹುಡುಗರು ಜಾಸ್ತಿ ಹುಚ್ಚ ಅಭಿಮಾನಿಗಳವ್ರೆ, ಅಚ್ಚೆಲ್ಲ ಹಾಕಿಸ್ಕೊಂಡವ್ರೆ, ಗಾಡಿ ಮೇಲೆ ಹೆಸರು ಬರೆಸ್ಕೊಂಡವ್ರೆ, ಅಂಥ ಅಭಿಮಾನಿಗಳನ್ನ ಹುಟ್ಟಾಕೈತಿದೆ
ಹ್ಞೂ ಹ್ಞೂ ಈಗ ಪ್ರಮುಖ ರೈಡರ್ಸ್ಗಳು ಯಾರ್ಯಾರು ಇದ್ದಾರೆ ಸರ್, ಜಾಕಿಗಳು?
ಸರ್. ಜಾಕಿ ಅಂದರೆ ಫಸ್ಟ್ ನಮಗೆ ಪಯ್ಯಣ್ಣ ಅಂತ ಸಿದ್ಲಿಂಗ್ಪುರದಣ್ಣ ಶರತ್ ಅಂತ ಕರೀತಾರೆ, ಅವರು ಪ್ಲೇಸ್ ಮಾಡಿಕೊಟ್ಟಿತ್ತು.
ಹಾಂ,
ಇನ್ನು ಬಂಗಾರಿ ರಕ್ಷಿತ್ ಅಂತ ಪಿಂಟ ಅವರು ಗೋಳಿ ಸಾಕಿದ್ರು, ಹಾಂ ಅವರೊಬ್ಬರು ಹೊಡಿತಾರೆ. ಇನ್ನು ಅದು ಬಿಟ್ರೆ ಮಣಿಯಣ್ಣ ಅಂತ ಅವರು ಹೊಡಿತಾರೆ. ಹ್ಞೂ ಹಾಂ ಸರ್ ಎಲ್ಲ ನಮ್ಮೂರೇ, ಸುತ್ತ ಅಣ್ಣ ತಮ್ಮರಂಗೆ ಇದ್ದೀವಿ ಸರ್ ನಾವು, ಹಂಗೇನಿಲ್ಲ.
ರೈಡರ್ಗಳು ಮತ್ತು ಸರ್ ನಿಮ್ಮ ನಡುವೆ ಯಾವ ರೀತಿ ಒಂದು ಫ್ರೆಂಡ್ಶಿಪ್ ಇದೆ ಸರ್? ಹಾಂ, ಹ್ಞೂ ಈಗ ಕೆಲವು ಕಡೆ ಪ್ರೈಸಸ್ಗಳಲ್ಲಿ ಬೈಕ್ಗಳಿಟ್ಟಿರ್ತಾರೆ ಮತ್ತು ಕ್ಯಾಶ್ ಅಮೌಂಟು, ಶೀಲ್ಡ್ ಪ್ರೈಸಸ್ಗಳೆಲ್ಲ ಇರುತ್ತೆ.
ಹ್ಞೂ ಹ್ಞೂ
ರೈಡರ್ಗಳಿಗೆ ನೀವು ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಾ ಸರ್?
ಸರ್ ಏನಿಲ್ಲ ಸರ್, ಹೊಡ್ಕೊಡಿ ಅಂದ್ರೆ ಬಂದು ಹೊಡ್ಕೊಡ್ತಾರೆ, ಹಂಗೇನಿಲ್ಲ. ನಮ್ಗೆ ಗೆಂಡೆ ಅಂದರೆ ಬಂದು ಅವರೇ ಬಂದು ಹೊಡ್ಕೊಡ್ತಾರೆ, ಹಂಗೇನಿಲ್ಲ.
ಹ್ಞೂ
ಬಂದಾಗ ಸರ್ ಅವ್ರಿಗೆ ಏನು ಮಾಡ್ಬೇಕು ಅದು ಮಾಡ್ಕೊಡ್ತೀವಿ.
ಅಂದರೆ ಅವರ ಕ ಸ್ವಲ್ಪ ಹೋಗೋ ಬರೋ ಖರ್ಚಿಗೆ ಅವಕ್ಕೆಲ್ಲಕ ನೋಡ್ಕೊಂಡು.
ಹಾಂ ಹೋಗೋ ಬರೋ ಖರ್ಚು ಬಸ್ ಅವ್ರಿನ್ನು ಬಂದು ಪಾಪ ಸಂಜೆಲೆ ನಿದ್ದೆಗಳು ಹೊಟ್ಟಿರ್ತಾರೆ ಸರ್, ಅವ್ರಿಗೂ ಪಾಪ ಹಿಂಸೆ ಇರುತ್ತೆ, ಅವ್ರಿಗೆ ಏನು ಮಾಡ್ಬೇಕು ಮಾಡ್ಕೊಡ್ತೀವಿ
ಯಾವತ್ತಾದರೂ ಗೆಂಡೆ ನಿಮಗೆ ತೊಂದರೆ ಕೊಟ್ಟಿದ್ದುಂಟಾ ಸರ್?
ಸರ್. ದಿನ ಕೊಡ್ತಾರೆ ಸರ್, ಅದ್ರ ಅಭಿಮಾನ ಅಲ್ವಾ, ಪ್ರೀತಿ, ಏನೂ ಮಾಡೋಕ್ಕಿಲ್ಲ.
ಹಾಂ,
ಮನೆ ಮಗನ ಥರ ಸರ್ ಐತೆ, ನಮ್ಮ ಮಾಮನ ಮಗಂಗೆ ಏನು ತಂದು ಹಾಕುತ್ತೆ ಸರ್, ಇದಕ್ಕೂ ಅದೇ ಥರ ನೋಡ್ಕೊಡುತ್ತೆ.
ಯಾವತ್ತಾದರೂ ನಿಮಗೆ ಗೆಂಡೆ ಮೇಲೆ ಕೋಪ ಬಂದಿತ್ತು ಉಂಟಾ ಸರ್?
ಹ್ಞೂ ಇಲ್ಲ ಸರ್, ಯಾವತ್ತು ಬಂದು ಎಷ್ಟೋ ಪಿಚ್ ಎಲ್ಲೆಲ್ಲ ಸೋತಿದೆ ಸರ್.
ಯಾವತ್ತೂ ಬಂದಿಲ್ಲ. ಈಗ ರೇಸ್ಗಳಲ್ಲಿ ಹೋಗ್ತಾ ಇರುತ್ತೆ.
ಸುಮಾರು ಜನ ಸೋತ ತಕ್ಷಣ ಹಿಂಗೆ ಬಾ ಕರ್ಕೊಬಂದೆಲ್ಲ ಹೊಡೆಯೋದು ಬೈಯೋದು, ನಾವು ಇಲ್ಲಿವರೆಗೂ ಒಂದು ದಿವಸ ಹಂಗೆ ಸರ್, ಇವತ್ತಿಲ್ಲ ನಾಳೆ ಗೆದ್ದೇ ಗೆಲ್ತೇವೆ ಅಂತ ಒಂದು ನಂಬಿಕೆ.
ಹ್ಞೂ ಯಾಕಂದರೆ ಕೆಲವು ರೇಸ್ಗಳಲ್ಲಿ ನಾವು ಕೆಲವು ರೇಸ್ಗಳಲ್ಲಿ ನೋಡಿದ್ದೀವಿ, ಸೋತಾಗ ಹತಾಶೆಯಿಂದ ಅವಕ್ಕೆ ಹೊಡೆಯೋದು ಅವೆಲ್ಲ ಮಾಡ್ತಾರೆ.
ಹಾಂ ಹಂಗೆ ಸರ್ ಇಲ್ಲಿವರೆಗೂ ನಾವು ಯಾವತ್ತೂ ಮಾಡಿ
ಗೆಂಡೆ ಸೋತಾಗ ನಿಮಗೆ ಏನು ಅನಿಸಿದೆ ಸರ್ ಯಾವತ್ತಾದರೂ?
ಇವತ್ತು ಸೋತೆ ಸರ್ ಅಂದರೆ ಸೋತಿರ ಅಂದರೆ ಸರ್ ಇದರಿಂದ ಸೋತಿಲ್ಲ, ಡ್ರೈವರ್ ಕೈ ಕೊಟ್ಟಿರ್ತಾರೆ, ಕರ್ದವ್ರು ಬಂದು ಹೊಡೆದಿರಲ್ಲ, ಪಕ್ಕದೆದ್ದು ಬಂದಿರಲ್ಲ.
ಹ್ಞೂ.
ಹಂಗಾಗಿ ಮುಂದೆ ಒಂದು ಗೆದ್ದೇ ಗೆಲ್ತೇವಂತ ಆತ್ಮ ನಂಬಿಕೆ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಥರ ಬೇಜಾರಿಲ್ಲ ನಮಗೆ
ಗೆಂಡೆ ಗೆದ್ದೆ ಎಷ್ಟನೇ ರೇಸು ಸರ್ ಇದು?
ಸರ್. ಇದು ಗೆಂಡೆ ಆಗಿದ್ದು ಮಿನಿಮಮ್ ಅಂದ್ರೆ ಇಪ್ಪತ್ತೈದು ರೈಸ್ ಸರ್ ಇದು. ಹಾಂ, ಇದು ಒಂದು ದಿವಸ ಇದು ಅಣ್ಣನ ಜೊತೆ ಹಾಕಿದ್ದು ಇದೇ ದಿನ.
ಇಪ್ಪತ್ತೈದು ರೇಸು. ಹಾಂ
ಹ್ಞೂ ಸಾಕೆ ಮತ್ತೆ ಹಾಕಿದ್ದು. ಅಲ್ಲಿ ಮೂರು ರೌಂಡ್ ಪಾಸಾಗಿ ಬಾ ಕೋಲ್ ಚೇಂಜ್ ಮಾಡಿಬಿಟ್ಟು ಹಂಗಾಗಿ ಒಂಚೂರು ಎಕ್ಸ್ಚೇಂಜ್ ಸೋತ್ಬಿಟ್ಟೆ ಸರ್. ಇವತ್ತು ಹೊಡಿಬೇಕಂತ ಬಂದಿದ್ದೀವಿ ಇಲ್ಲೇ.
ಸರ್, ಈಗ ನಾವು ಕೆಲವು ಕಡೆ ರೇಸ್ಗಳಲ್ಲಿ ಹೋದಾಗ ಕೇಳ್ಪಟ್ಟಿದ್ದೀವಿ ಏನಂತೇಳಿ, ಎತ್ತುಗಳು ಓಡಬಾರ್ದು ಅಂತ ಕೆಲವರು ಮಾಡಿಸ್ತಾರೆ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ.
ಹ್ಞೂ ಸರ್, ಮಾಟಮ್ಮ ಈಗ ರೈಸಲ್ಲಿ ಅದೇ ಜಾಸ್ತಿ ಆಗ್ಬಿಡುತ್ತೆ ಸರ್. ಮಾಟ ಮಂತ್ರ ಈಗ ಬ ಕಟಗಿ ಜಾಗಕ್ಕೆ ಬಂದು ನಿಂಬೆಹಣ್ಣು ಹೊಡೆಯೋದು, ಮಡಕೆ ಹೊಡೆಯೋದು, ಏನೇನೋ ಮಾಡೋಯ್ತಾರೆ.
ಅವೆಲ್ಲ ನಿಜ ಅನ್ಸುತ್ತೆ ಸರ್ ನಿಮಗೆ?
ನಿಜ ಸರ್, ಕಣ್ಣಾರೆ ನಾವೇ ನೋಡಿದ್ದೀವಿ ಸರ್.
ಹ್ಞೂ. ಅಲ್ಲ, ಅದು ನಿಜವಾಗ್ಲೂ ಆ ಥರ ಮಾಡಿಸೋದ್ರಿಂದ ಎತ್ತುಗಳು ಡೌನ್ ಆಗ್ತವ?
ಹ್ಞೂ ಸರ್, ಅದು ನಂಬಿಕೆ ಇದೆ ಸರ್.
ಹಾಂ.
ಈಗ ಸುಮ್ಮ ಈಗ ಹೋಗೋ ಎತ್ಕಳೆ ನಿಂತೋಯ್ತವೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೋಬೇಕು ಸರ್. ಫುಲ್ ಹಂಗೆ ಮಾಡಿಸಿರ್ತಾರೆ. ಇನ್ನು ಪಿಚ್ ನಮ್ಗೆ ಈ ಟ್ರ್ಯಾಕ್ ಬೀಳ್ತಾ ಆ ಟ್ರ್ಯಾಕಿಗೆ ಬಂದು ನಿಂಬೆಹಣ್ಣೆ ಉಂಡಿರ್ತಾರೆ, ಅವೆಲ್ಲ ಮಾಡ್ತಾರೆ ಸರ್.
ಹ್ಞೂ.
ಈಗ ಪಿಚ್ಚಲ್ಲಿ ಅವೊಂದಲ್ಲಿ ಬಿಡಬೇಕು ಒಟ್ಟು. ಈಗ ಎಲ್ಲರೂ ಗೆಲ್ಬೇಕಂತಲೇ ಬರೋದು, ಇವತ್ತಿಲ್ಲ ನಾಳೆ ಗೆದ್ದೇ ಗೆಲ್ತಾರೆ, ನಿಯತ್ತಾಗಿ ಗೆಲ್ಬೇಕಷ್ಟೇ ಸರ್.
ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್ ಅದೇ ಸರ್, ಅಪ್ಪಂಗೆ ಹುಟ್ಟಿರೋ ಥರ ಮಾಡೋದಿಲ್ಲ, ಊರಾಗ ಹುಟ್ಟಿರೋ ನನ್ನ ಮಕ್ಕಳು ಹಂಗೆ ಮಾಡ್ಬಿಟ್ಟು ಹೋಯ್ತಾರೆ ಅಷ್ಟೇ ಸರ್.
ಈಗ ರೇಸ್ಗಳಲ್ಲಿ ಭಾಗವಹಿಸೋದಕ್ಕೆ ಹಿಂದಿನ ದಿನ ಯಾವ ಥರ ತಯಾರಿ ಇರುತ್ತೆ ಸರ್ ಇದಕ್ಕೆ?
ಸರ್ ಹಿಂದಿನ ದಿವಸ ಫುಲ್ಲು ಸರ್ ಬಿಸಿನೀರೆಲ್ಲ ಹಾಕಿ ನೀಟಾಗಿ ಫುಡ್ಡೆಲ್ಲ ಹಂಗೆ ಕೊಟ್ಟು ಮೇವು ಕೊಟ್ಟು ಮಾಡಿಸ್ತೀವಿ. ಇನ್ನು ಬೆಳಗ್ಗೆ ಎದ್ದು ತಣ್ಣೀರು ಹಾಕ್ತೀವಿ ಸರ್. ಬಿಸಿನೀರು ಹಾಕಲ್ಲ, ಯಾಕಂದರೆ ಮುಂಕ್ ಬಂದ್ಬಿಡ್ತವೆ ಅಂತ.
ಹ್ಞೂ.
ನೈ ನೈಟು ಬಿಸಿನೀರು ಹಾಕ್ಬಿಟ್ರೆ ಮೈಕೊ ನಾವೆಲ್ಲ ಹೊಂಟೋಗುತ್ತೆ ಏನೇ ಇದ್ರೂ. ಹೊಡ್ಕೊ ಬಂದು ಬೆಳಗ್ಗೆ ಸರ್ ಹಿಂಗೆ ಕಟ್ತೀವಿ ಸರ್ ಅಷ್ಟೇ.
ಈಗ ಹುಷಾರಿಲ್ಲದ ಸಂದರ್ಭದಲ್ಲಿ ನೀವು ಹಾಸ್ಪಿಟ್ಲಿಗೆ ಡಾಕ್ಟರ್ಸ್ಗಳಿಗೆಲ್ಲ ಯಾವ ಥರ ಭೇಟಿ ಮಾಡಿಸ್ತೀರಾ ಸರ್ ಈಗ?
ಹ್ಞೂ ಸರ್ ಡಾಕ್ಟ್ರು ಅಲ್ಲಿ ಬರ್ತಾರೆ ಸರ್, ಮನೆ ಹತ್ರನೇ ಬರ್ತಾರೆ.
ಹ್ಞೂ.
ಬಂದ್ಬಿಟ್ಟು ಅವರೇ ಇಂಗ್ಲೀಷನ್ನೆಲ್ಲ ಕೊಟ್ಟು ಟೋಪಿ ಬಾಕ್ ಹೋಯ್ತಾರೆ ಸರ್.
ಅಂದರೆ ಈಗ ಇವತ್ತಿನ ರೇಸ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಇವತ್ತಿನ ರೈಸು ವಿಷ್ಣುದಾದನ ಒಂದು ಎತ್ತಿತ್ತು ಸರ್ ನಮ್ಮೂರಲ್ಲಿ, ಫಸ್ಟ್ ಅದೇ ರೈಸ್ ಇದಾಗಿತ್ತು. ಅದು ಹುಟ್ಟಿನ ಪ್ರಯುಕ್ತ ನಡೆಸ್ತವ್ರೆ. ಇದು ಎರಡನೇ ವರ್ಷ ಸರ್ ನಡೆಸ್ತಿರೋದು. ಆ ವಿಷ್ಣು ನಮ್ಮೂರು ಒಂದು ನೇಮ್ ತಂದು ಕೊಟ್ಟಿದೆ ಸರ್. ಅದುವೇ ಆ ಹೆಸರೇ ನಾವು ಒಂದು ಪ್ಲೇಸ್ ಮಾಡ್ಕೊಳೋಂತ ಬಂದಿದ್ದೀವಿ.
ಹಾಂ, thank you sir, ಧನ್ಯವಾದ.
ಹ್ಞೂ ಸರಿ ಸರ್, ಆಯ್ತು, thank you sir.